ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಇದೊಂದು ಮಹೀಂದ್ರ ಬೊಲೆರೋ ಪಿಕಪ್ ಯಾವುದಿದೆ?
ಹಾಂ ಅಣ್ಣ, ಅದು Max pickup.
Maxi truck, maxi pickup?
ಅಲ್ಲ, Max pickup.
Max pickup. Model ಎಷ್ಟು?
ಹಾಂ, ಒನ್ ಪಾಯಿಂಟ್ ಸೆವೆನ್, ಇಪ್ಪತ್ತ್ಮೂರು.
ಹೊಸ ಗಾಡಿನಾ?
ಹೊಸ ಗಾಡಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇರುತ್ತಲ್ಲ?
ಹಾಂ, ಎಲ್ಲ ರನ್ನಿಂಗ್ ಇದೆ ಅಣ್ಣ. ಏನು ಬಿಡಿಸಿ ಒಂದು ಎಷ್ಟು, ಒಂದು ಐದು ತಿಂಗಳು ಆಯಿತು ಅಷ್ಟೇ.
ಹೌದಾ? ನೀವು ಸಿಂಗಲ್ ಓನರಾ?
ಹಾಂ. ಹಾಂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಇದೆ.
ಹಲೋ.
ಹತ್ತು ಹತ್ತು ಸಾವಿರ ಆಗಿದೆ.
ಹತ್ತು ಸಾವಿರ ಹೊಡಿದೆಯಾ?
ಹಾಂ.
ಹ್ಞೂ ಹ್ಞೂ ಎಷ್ಟು ಟನ್ ಕೆಪಾಸಿಟಿ ಗಾಡಿ ಇದು?
ಅಣ್ಣ?
ಎಷ್ಟು ಟನ್ ಹಾಕ್ಬೋದು ಗಾಡಿಗೆ?
ಒನ್ ಪಾಯಿಂಟ್ ಸೆವೆನ್ ಅಂದರೆ ಅದು ಆ, ಅಲ್ಲ, ಹಾಕಿದ್ರೆ ಐದು ಟನ್ನು ಹಾಕ್ಬೋದು.
ಮೂರು ಟನ್ ಮೇಲೆ ಹಾಕ್ಬೋದು. ಹ್ಞೂ ಅದೇ ಅದೇ ಮ್ಯಾಕ್ಸಿಮಮ್ ಮೂರರಿಂದ ನಾಲ್ಕು ಟನ್ ಮ್ಯಾಕ್ಸಿಮಮ್ ಹಾಕ್ಬೋದಲ್ಲ?
ಐದಾರು ಟನ್ ಹಾಕ್ ನಾವೇ ಒಂದು ನಾಲ್ಕು ಟನ್ ಹಾಕಿದ್ದೀವಿ. ಮ್ಯಾಕ್ಸಿಮಮ್ ಹಾಕ್ಬೋದು.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿದ್ರೆ ಗಾಡಿಗೆ?
ಇಲ್ಲ ಅಣ್ಣ, ಹಾಕ್ಸಿಲ್ಲ.
ಟೈರ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಟೈರ್ ಎಲ್ಲ ಚೆನ್ನಾಗಿದಾವೆ.
ಹ್ಞೂ
ಆ, ಹಾಕಿದ್ರೆ ನಾಲ್ಕೈದು ಟನ್ ಹಾಕ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಈ ಕೆಳಗಡೆ ಬ್ಲೇಡ್ ಗೀಡ್ ಎಲ್ಲ ಓಡಿಸಿದ್ದೀವಿ.
ಹ್ಞೂ ಹ್ಞೂ
ಹೆವಿ ಇದೆ, ಒಂದು ಮೂರು ಮೂರು ಪ್ಲೇಟ್ ಓಡಿಸಿದ್ದೀವಿ ಕೆಳಗಡೆ.
ಟೈರ್ ಎಲ್ಲ ಚೆನ್ನಾಗಿದಾವ?
ಟೈರ್ ಎಲ್ಲ ಚೆನ್ನಾಗಿದಾವೆ.
ಮತ್ತೆ ಕಟ್ಟೆ ಕಟ್ಸಿದ್ರಾ?
ಮುಂದ್ಗಡೆ ಅಣ್ಣ?
ಹಾಂ, ಕಟ್ಟೆ ಕಟ್ಸಿರೋದೇ ಪ್ಲೇಟ್ ಹಾಕ್ಸಿ ಅಂದ್ರಲ್ಲ?
ಹಾ ಹಾ ಕಟ್ಸಿದೀವಿ.
ಹೌದಾ? ಓಕೆ ಓಕೆ ಡೌನ್ ಪೇಮೆಂಟ್ ಎಷ್ಟು ಮಾಡಿದ್ದೀರಾ ಗಾಡಿಗೆ ಅದು?
ಹಾ. ಬ್ಲೇಡ್ ಎಲ್ಲ ಓಡಿಸಿದ್ದೀವಿ. ಹಾ, ಡೌನ್ ಪೇಮೆಂಟ್ ಒಂದೂವರೆ ಮಾಡಿದ್ದೀವಿ.
ತಿಂಗಳಿಗೆ ಇ ಎಮ್ I ಎಷ್ಟು ಬರ್ತಾಯಿದೆ?
ಇಪ್ಪತ್ತೆರಡು ಒಂಬೈನೂರ ಎಪ್ಪತ್ತು ರೂಪಾಯಿ ಬರುತ್ತೆ ಅಣ್ಣ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು ಇದು?
ಇದು ಶಿಕಾರಿಪುರ ತಾಲೂಕು, ಶಿವಮೊಗ್ಗ ಡಿಸ್ಟಿಕ್ಕು,
ಹ್ಞೂ
ಬಳ್ಳೂರು ಗ್ರಾಮ ಬರುತ್ತೆ, ಬಳ್ಳೂರು ವಿಲೇಜ್.
ಹ್ಞೂ ಇದು ಲೋನ್ ಕಟ್ಟೆ ಮೇಲೆ ಕೊಡ್ಬೇಕಲ್ಲ ಗಾಡಿ ಇವಾಗ ಇದು?
ಹಾ, ಲೋನ್ ಕಂಟಿನ್ಯೂನೇ ಕೊಡೋದು ನಾವು.
ಎಷ್ಟು ಕೈಗೆ ಎಷ್ಟು ಕೇಳ್ತೀರಾ ಅಮೌಂಟು?
ಆ, ಅಣ್ಣ, ಎರಡೂವರೆ ಕೇಳ್ತಾ ಇದೀವಿ.
ಎರಡೂವರೆ ಅಣ್ಣ. ಈಗ ಒಂದೂವರೆ ಡೌನ್ ಪೇಮೆಂಟ್ ಮಾಡಿದ್ದೀರಾ?
ಹಾ, ಒಂದೂವರೆ ಡೌನ್ ಪೇಮೆಂಟ್ ಮಾಡಿದ್ದೀವಿ.
ಬಾಡಿ ಕಟ್ಟಕ್ಕೆ ಎಷ್ಟಾಗಿದೆ?
ಬಾಡಿ ಕಟ್ಟೆ ನಲ್ವತ್ತು ಸಾವಿರ ಕೊಟ್ಟಿದ್ದೀವಿ.
ನಲ್ವತ್ತು ಸಾವಿರ ಆಯಿತು. ಮತ್ತೆ ಐದು ಇ ಹ್ಞೂ ಹ್ಞೂ
ಅಂದ್ರೆ ಅಂದ್ರ ಅಂದ್- ಅಂದ್ರೆ ಅಣ್ಣ, ಅದು ಯಾವ ತರ ಆಗಿದೆ ಅಂದ್ರೆ, ಹಾಫ್ ಬಾಡಿ ಕಟ್ಸಕ್ಕೆ ಫಸ್ಟ್ ನಲ್ವತ್ತು ಸಾವಿರ ಕೊಟ್ಟಿದ್ವಿ.
ಹ್ಞೂ
ಆ, ಕಟ್ಸ್ಕೊಂಡ್ ಬಂದಿದ್ವಿ. ಅದು ಯಾಕೋ ಮತ್ತೇನು ಕಂಟಿನ್ಯೂ ಮಾಡ್ಸೋಣ ಅಂತ ಇದ್ವಿ.
ಹ್ಞೂ ಹ್ಞೂ
ಅದ್ರ ಮೇಲೆ ಇನ್ನು ನಲ್ವತ್ತು ಸಾವಿರ ಖರ್ಚು ಮಾಡಿ ಇನ್ನು ಅದ್ರ ಮೇಲೆ ಟಾಪ್ ಎಲ್ಲ ಕಟ್ಸಿದ್ವಿ.
ಹ್ಞೂ ಹ್ಞೂ ಹ್ಞೂ
ಟೋಟಲ್ ಎಂಬತ್ತು ಸಾವಿರ ಹೋಗಿದೆ.
ಹಾಂ
ಹದಿನೈದು ಸಾವಿರ ಕೊಟ್ಟು ಬ್ಲೇಡ್ ಹೊಡ್ಸಿದ್ವಿ ಕೆಳಗಡೆ.
ಹಾಂ ಹಾಂ
ಅಂದ್ರೆ ಹೆವಿ ಟನ್ನೇಜ್ ಹಾಕಿದ್ರು ಏನು ಆಗ್ಬೇಡ ಅಂತ ಹೇಳಿ.
ಗೊತ್ತಾಯ್ತು ಗೊತ್ತಾಯ್ತು ಹಾಂ.
ಆ, ಹ್ಮ್, ಇವಾಗ ಐದು ಐದರಿಂದ ಆರು ಕಂತು ಏನೋ ಕಟ್ಟಿದ್ದೀವಿ.
ಹ್ಞೂ ಹ್ಞೂ ಈಗ ಎರಡೂವರೆ ಕೇಳ್ತಿದ್ದೀರಾ?
ಹಾಂ.
ಐದರಿಂದ ಆರು ಕಂತು ಬಾಡಿ ಕಟ್ಟು ಎರಡೂವರೆ ಫೈನಲ್ ಹೆಚ್ಚು ಕಮ್ಮಿ ಮಾಡ್ತೀರಾ ಇದು?
ಅಣ್ಣ?
ನೆಗೋಷಿಯಬಲ್ ಮಾಡ್ತೀರಾ ಹೆಚ್ಚು ಕಮ್ಮಿ ಇದು ಫೈನಲ್ ಅಂದೆ?
ನೆಗೋಷಿಯೇಷನ್ ಒಂದು ಐದು ಸಾವಿರ, ಐದು ಹತ್ತು ಸಾವಿರ ಮಾಡೋಣ ಅಣ್ಣ, ಅದ್ರಲ್ಲಿ ಏನಿಲ್ಲ.
ಒಂದು ಐದು ಸಾವಿರ ಬಿಟ್ಟು ಕೊಡ್ತೀರಾ? ಲೋನ್ ಕಂಟಿನ್ಯೂ ಮೇಲೆ ಕೊಡ್ತೀರಾ ಗಾಡಿ?
ಹಾಂ, ಬಿಟ್ಕೊಡೋಣ. ಹಾಂ ಅಣ್ಣ.
ಹ್ಞೂ, ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದವ್ರಿಗೆ ಲೋನ್ ಮೇಲೆ ಅಗ್ರಿಮೆಂಟ್ ಮಾಡ್ಕೊಂಡು ಅವ್ರ ಹೆಸರಿಗೆ ಟ್ರಾನ್ಸ್ಫರ್ ಮಾಡಿಸಿ ಗಾಡಿ ಕೊಡಿ.
ಹಾಂ ಅಣ್ಣ. ಆಯ್ತು ಅಣ್ಣ, ಆಯ್ತು.
ಅಗ್ರಿಮೆಂಟ್ ಮಾಡ್ಕೊಳ್ಳಿ ಮೊದಲು.
ಅಗ್ರಿಮೆಂಟ್ ಅದೇ ಅದೇ ಅಗ್ರಿಮೆಂಟ್ ಮಾಡ್ಕೊಂಡೆ ಟ್ರಾನ್ಸ್ಫರ್ ಮಾಡ್ಕೊ.
ಹ್ಞೂ, ಅಗ್ರಿಮೆಂಟ್ ಮಾಡ್ಕೊಂಡು ಆಮೇಲೆ ಗಾಡಿ ಕೊಡಿ.
ಹೌದಣ್ಣ.
ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಅಣ್ಣ, ಆಯ್ತು.
Thank you.
Okay.